ಸರ್, ಇದು cold pressed oil, cold pressed oil millet, brown top millet, little millet, ಸಾಮೆ, ಆರ್ಕ, ಊದಲು, ಅಂಡುಕುರ್ಲು, ಟೋಟಲ್ ಎಲ್ಲದು ಓನ್ಲಿ ಮಿಲೆಟ್ಸ್. ಇಲ್ಲಿ ಅಕ್ಕಿ ಇರಲ್ಲ, ಆ, ಗೋಧಿ ಇರಲ್ಲ, ಮೈದಾ ಇರಲ್ಲ. ಆಮೇಲೆ ಚಟ್ನೀಸ್ ಬಂದ್ಬಿಟ್ಟು ಡ್ರಮ್ ಸ್ಟಿಕ್ ಲೀವ್ಸ್, ಅಂದರೆ ನುಗ್ಗೆ ಸೊಪ್ಪಿನ ಚಟ್ನಿನ ಯೂಸ್ ಮಾಡ್ತೀವಿ ಇಲ್ಲಿ. ಎಸ್ಪೆಷಲಿ ಸರ್ವರೋಗ ನಿವಾರಣೆ ಮಾಡೋದು ಡ್ರಮ್ ಸ್ಟಿಕ್ ಲೀವ್ಸ್. ಆಮೇಲೆ ಈ ರೆಡ್ ಚಟ್ನಿನಲ್ಲಿ ಆಮ್ಲ ಚಟ್ನಿನ ಆಮ್ಲನ ಯೂಸ್ ಮಾಡ್ತೀವಿ. ಫುಡ್ಡಲ್ಲಿ ಮೆಡಿಸನ್ ಅಂತ ಇರಲ್ಲ, ಆ ಫುಡ್ಡಲ್ಲಿ ಮೆಡಿಸನ್ನ ಇಲ್ಲಿ ಇದರಲ್ಲೇ ನಾವು ಫುಡ್ಡಲ್ಲೇ ಮೆಡಿಸನ್ನ ಈ ಡಾಕ್ಟರ್ ಖಾದರ್ ವಲಿ ಸರ್ ಅವರ ಒಂದು ಗೈಡೆನ್ಸ್, ಅವರ ಒಂದು ನೇತೃತ್ವ, ಆ ಒಂದು ಪ್ರಕಾರ ಸಿಸ್ಟಮ್ ಎಲ್ಲ ಟೋಟಲ್ ಫುಡ್ಡಿಂದ ಅವರ ಒಂದು ಗೈಡೆನ್ಸ್ ಪ್ರಕಾರನೇ ನಡೀತಾ ಇರುತ್ತೆ. ಡಾಕ್ಟರ್ ಸರಳಾ ಮೇಡಮ್ ಅವ್ರ ಮಗಳು. ಸೊ ಸೊಸೈಟಿಗೆ ಒಂದು ಹೆಲ್ತಿ ಫುಡ್ಡನ್ನ ಕೊಡಬೇಕು, ಒಂದು ಆರೋಗ್ಯನ ಒಂದು ಕಾಪಾಡಬೇಕು, ಆರೋಗ್ಯದ ಒಂದು ಕಾಳಜಿ ದೃಷ್ಟಿಯಲ್ಲಿ ಇದನ್ನ ಅವೇರ್ನೆಸ್, ಅದ್ರ ಜೊತೆಯಲ್ಲಿ ಮನೆಯಲ್ಲಿ ಮಾಡ್ಕೊಳಕ್ಕಾಗ್ದಲೇ ಇದ್ದಾಗ ಇಲ್ಲಿ ಬಂದು ಸವಿಬೋದು.